ಅಲ್ಲ ರೀ, ಅವ್ನು ಯಾವ ಸೀಮೆ ನಿಮ್ಮ ಮಾಲೀಕ ರೀ? ಒಳಗಡೆ ಪೆಟ್ರೋಲ್ ಇದೆ ಅಂತ ಕೇಳಿದ್ರೆ ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನಲ್ಲ. ಪೆಟ್ರೋಲ್ ಇದ್ರೆ ಒಳಗಡೆಗೆ ಮೇಲೆ ಹತ್ಬಿಟ್ಟು ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನೆ.
ಅಲ್ಲ, that's all the deposition.
ಓದಿ ದಯವಿಟ್ಟು, ಆಮೇಲೆ ಫೋಟೋ ನೋಡಿ. ನಿಮ್ಮ ಮಗ ಒಬ್ರು ಆ ಥರ ಇದ್ಬಿಟ್ಟಿದ್ರೆ ಒಪ್ಕೋತೀರಾ ನೀವು ಸತ್ತೋಗಿರೋನು? ಅಷ್ಟೇ ಸಿಂಪಲ್ ಪಾಯಿಂಟು. ತಾವು ನೋಡಿದ್ದೀರಾ ಫೋಟೋ ಹೆಂಗ್ ಹೊಡೆದೋಗಿದೆ ಟ್ಯಾಂಕರ್ ಅಂತ?
ಇಲ್ಲ, ನೋಡ್ಲಿಲ್ಲ.
ತಾವು ನೋಡಿ ಈಗಲಿ ಕೇಸ್ ಇರೋದು ಒಂದು ಮುಚ್ಚಳ ಸರಿ ಇರಲ್ಲ ಪೆಟ್ರೋಲ್ದಕ್ಕೆ, ಟ್ಯಾಂಕರ್ಗೆ. ಅದನ್ನ ರಿಪೇರಿಗೆ ಅಂತ ಕರ್ಕೊಂಡು ಬರ್ತಾರೆ ಇವ್ರ ಗ್ಯಾರೇಜ್ಗೆ.
ಹೌದು.
ಆಯ್ತಲ್ಲ? ಆ ರಿಪೇರಿಗೆ ಅಂತ ತಗೊಂಡ್ ಬಂದ್ರೆ ಈ ಮನುಷ್ಯ ಏನ್ ಮಾಡ್ಬೇಕಾಗಿತ್ತು? ಅಲ್ಲಪ್ಪ, ಹಿಂಗೆ ಪೆಟ್ರೋಲ್ ಒಳಗಡೆ ಇದ್ದಾಗ ರಿಪೇರಿ ಮಾಡಕ್ ಆಗಲ್ಲ, ನೀನು ಹೋಗಿ ಅದನ್ನ ಖಾಲಿ ಮಾಡಿಬಿಟ್ಟು ಬಾ, ಆಮೇಲೆ ವೆಲ್ಡಿಂಗ್ ಮಾಡ್ಸೋಣ ಅಂತ ಹೇಳ್ಬೇಕಾಗಿತ್ತು. ಈ ಮನುಷ್ಯ ಹಂಗಿಲ್ಲ ಹೇಳಿದ್ದು. ಚಲ್ತಾಯ ಕರ್ದಾಲು ಅಂದ್ರು. ಅವನ ಹತ್ತದ ಮೇಲ್ಗಡೆ ನಿಂತ್ಕೊಂಡು ವೆಲ್ಡಿಂಗ್ ಮಾಡಕ್ ಹೋದ, ಕಿಳಿ ಒಳಗಡೆ ಬಿತ್ತು, ಇಡೀ ಟ್ಯಾಂಕರ್ ಹತ್ಕೊಂಡ್ಬಿಟ್ಟು ಪಾಳಾಗ್ಬಿಡ್ತೆ ಅವಡು. ಅದ್ಮೇಲೆ ಇದ್ದು ಸತ್ತೋಗ್ಬಿಟ್ಟ ಅವನು.
That is the case of the prosecution.
ಅಲ್ಲಿದ್ದವರೆಲ್ಲ ಸೇರ್ಕೊಂಡು, ಅದು ಫೋಟೋಗ್ರಾಫ್ ಇತ್ತಲ್ಲ ಇಲ್ಲಿ, ಕೊಡಿ, ಆ ಕಡೆ ಕೊಡಿ ಅವ್ರಿಗೆ. ತಾವು ನೋಡಿ, ಇದೆಲ್ಲ ಒಪ್ಕೊಳ್ಳೋದಾದ್ರೆ ಒಪ್ಕೋಬೋದು, ಇದನ್ನೆಲ್ಲ ಹಿಂಗೆ ಒಪ್ಕೊಂಡ್ಬಿಡ್ಬೋದು ಅಂದ್ರೆ ಒಪ್ಕೊಂಡ್ಬಿಡ್ಬೋದು. ನೋಡಿ, ಸತ್ತವ್ರಿಗೆ ಅವ್ರ ತಾಯಿಗೆ ಅವನ ಮಗ, ಆ ಹೆಂಡ್ತಿಗೆ ಗಂಡ, ಮಕ್ಕಳಿಗೆ ತಂದೆ. ಅವ್ನ್ ಸತ್ತೋದವನ್ಗೆ ಬೆಲೆ ಇಲ್ಲ. ನಿಮ್ ಗ್ಯಾರೇಜಲ್ಲೇ ಕೆಲಸ ಮಾಡ್ತಿದ್ದವನು. ಅದನ್ನ you want to disown, stating that two people have turned hostile. ಅವನಿಗೆ ನೋಡ್ಬೇಕು ಅಯೋಗ್ಯಂಗೆ. ಅವನ ತಮ್ಮನ ಅಣ್ಣನ ಸತ್ತಿದ್ರೆ ಹಂಗೆ ಹೇಳ್ತಾ ಇದ್ನ ಅಯೋಗ್ಯ.
ನಾನು ಹೇಳಕ್ಕಿಲ್ಲ sir, I am advocate. I have to ಹಾ.
I am not saying for you. The fellow who has turned hostile, if is his brother, could have deposed in that fashion?
ಹಾ,
ಹೊಟ್ಟೆ ಉರಿಯೋದಿಲ್ವಾ ಅಣ್ಣ ಸತ್ತೋಗ್ಬಿಟ್ರೆ, ತಮ್ಮ ಸತ್ತೋಗ್ಬಿಟ್ರೆ?
ಖಂಡಿತವಾಗಿ.
ಅವ್ರದ್ದು ಇಲ್ಲಿ ಬಂದಿರೋದು ಒಂದೇ point, whether this person who is accused had taken necessary precaution before asking the fellow to go up and then make it. Sir, ಇವತ್ತಿಗೆ ರೈಟ್ now ಯಾರೇ ನೀವು ನೋಡ್ಕೊಂಬಂದ್ ಕಂಬ ಹತ್ತೋರ್ ನೋಡಿ, ಅವ್ರಿಗೆ ಪ್ಲಾಸ್ಟಿಕ್ ಇದು ರಬ್ಬರ್ ಗ್ಲೌಸ್ ಕೊಡಲ್ಲ. ಮರದ ಏಣಿ ಕೊಡಬೇಕು ಅಂತ ಹೇಳಿದ್ದಾರೆ, ಕೊಡೋದಿಲ್ಲ. ಆ ಜೀಪಿನ ಮೇಲ್ಗಡೆ ಇರೋ ಅಲ್ಯೂಮಿನಿಯಂ ಏಣಿ ಮೇಲೆ ಹತ್ತಿಸ್ತಾರೆ, ಅದಕ್ಕೆಲ್ಲ ರಬ್ಬರ್ದು ಹಾಕ್ಬೇಕು ಅಂತಿದೆ, ಎಲ್ಲೂ ಇಲ್ಲ. ಸ್ಲಿಪ್ಪರ್ಸ್ ಕೊಡಬೇಕು, ಗಮ್ ಬೂಟ್ ಕೊಡಬೇಕು ಅಂತಿದೆ, ಎಲ್ಲೂ ಇಲ್ಲ. ಅವ್ರನ್ನೆಲ್ಲಾರ್ನು ಬರೇ ಆ ಅಂತ ಅನ್ನೋಂಗನ್ ಕೊಟ್ಬಿಟ್ಟು ಹಿಂಗೆ ಕೊಟ್ಬಿಡ್ತಾರೆ. ಅವ್ನ ಮೇಲ್ಗಡೆ ಕಂಬ ಹತ್ಬಿಡ್ತಾನೆ ಇವ್ರದ್ದು ಹೇಳ್ಕೊಂಡು, ಅಲ್ಲೆಲ್ಲ ಆಫ್ ಮಾಡಿರ್ತಾನೆ, ಅವನ ಲೈಟ್ ಹೋಯ್ತು ಅಂತ ಹೇಳ್ತಾನೆ, ತೊಗೊಂಡೋಗಿ ಚಾರ್ಜ್ ಮಾಡ್ಬಿಡ್ತಾನೆ. ಮೇಲ್ಗಡೆ ಹಂಗೇ ಹೆಣ ಇರುತ್ತೆ ಕರಿಗೆ ಹೊಡೆದ್ಬಿಟ್ಟು 440. ಇವನು ಇಂಜಿನಿಯರ್ ಮೊನ್ನೆ ಮಗ ಹತ್ತಿದ್ರೆ ಬಿಡ್ತಾ ಇದ್ರು ಅವರು? ಹೇಳಿ. ಇದು ಅಂಥದ್ದೇ ಕೇಸು. ಮೇಲಕ್ಕೆ ಹತ್ತಿಸ್ಬಿಟ್ಟಿದ್ದಾನೆ ಲಾರಿ ರಿಪೇರಿಗೆ. ಲಾರಿ ರಿಪೇರಿಗೆ ಹತ್ತಿಸಿದ್ರೆ ಒಳಗಡೆ ಪೆಟ್ರೋಲ್ ಇದೆ, ಪೆಟ್ರೋಲ್ ಇದ್ರೆ ಮುಚ್ಚಳ ಹಾಕ್ತಾ ವೆಲ್ಡಿಂಗ್ ಮಾಡು ಅಂತ ಹೇಳ್ತಾನೆ.
ವೆಲ್ಡಿಂಗ್ ಮಾಡು ಅಂತ ಹೇಳ್ತು ಅಂತ ಬಂತು ಅಂತಂದ್ರೆ ಪೆಟ್ರೋಲ್ ಇದೆ ಮಾಡಲ್ಲ ಅಂತ ಹೇಳ್ತಾನೆ, ಏನಾಗಲ್ಲ ಮಾಡು ಅಂತ ಹೇಳ್ತಾನೆ. ಇವನ್ ಇಟ್ಕೊಂಡು ಹಿಂಗ್ ಟಕ್ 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 ಅಂತ ಎರಡು ಹೊಡಿತಾನೆ, ಒಳಗಡೆಗೆ ಕಿಡಿ ಬೀಳುತ್ತೆ, ಒಳಗಡೆ ಪೆಟ್ರೋಲ್ ಹತ್ಕೊಂಡ್ಬಿಡುತ್ತೆ, ಪಾಳಾಗ್ಬಿಡುತ್ತೆ, ಸತ್ತೋಗ್ಬಿಡ್ತಾನೆ. ಇಷ್ಟೇ ಇರೋದು.
ಅಷ್ಟು ಹೌದು.
ರೆಸ್ ಇಪ್ಸಾ ಲಾಕಿಟರ್ ಅಂತ ಬಹಳ ಹಿಂದೆ ನಮ್ಗೆ ಹೇಳ್ತಿದ್ರಲ್ಲ, ಕಾಲೇಜ್ನಲ್ಲಿ ಹೇಳುವಾಗ 5 ನಂಬರು 2 ನಂಬರು ಕೇಳ್ತಿದ್ರಲ್ಲ ಪ್ರಶ್ನೆ, ರೆಸ್ ಇಪ್ಸಾ ಲಾಕಿಟರ್ ಅಂತ, things will speak for itself ಅಂತ.
ಹೌದು.
This is the things that are speaking for itself. You don't need any evidence there.
hmm.
ಅದು ಪಾಳಾಗ್ಬಿಟ್ಟಿದೆ ಟ್ಯಾಂಕರು, ಇವ್ರದೇ ಗರಾಜಲ್ಲಿ ನಿಂತಿದೆ, ಕೊನೆಗೆ ಹೊರಗಡೆ ತೆಗಿಬೇಕು ಅಂದ್ರೆ ಕಷ್ಟ ಆಗುತ್ತೆ. ಎಲ್ಲರೂ ಬಂದು ಬೆಂಕಿ ನನ್ಸಿ ಎಲ್ಲ ಮಾಡಿದ್ದಾರೆ, ಇಡೀ ಊರಿಗೆ ಗೊತ್ತಾಗಿದೆ. ಅವನು ಯಾವನ ಬಂದ್ಬಿಟ್ಟು ನನಗೇನು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದು? ಇನ್ಫ್ಯಾಕ್ಟ್ ಅವ್ರು ಏನಾದ್ರು ಹಾಕಿದ್ದಿದ್ರೆ 304ಗೆ ಹಾಕಿ 10 ವರ್ಷ ಜಡಿತಿದ್ದೆ. ಅವ್ರು ಹಾಕ್ಲಿಲ್ಲ. ಅವರು ರಿವಿಷನ್ ಹಾಕಲ್ಲ ಇಂಥದ್ರಲ್ಲೆಲ್ಲ ಸರ್ಕಾರದವ್ರು, ಅವ್ರಿಗೆ ಬೇಡ, ಸುಮ್ಮನೆ ಇರ್ತಾರೆ ಅವರು. ಹಾಕಿದ್ದಿದ್ರೆ 304 ಚಾರ್ಜ್ ಮಾಡು ಅಂತ ಹೇಳ್ತಾ ಇದ್ದೆ ನಾನು, not 304A. Delhi Uphaar cinema ಅಂತ ಒಂದು ಕೇಸ್ ಇದೆ ನೋಡಿ, ನಾಳೆ ನೋಡ್ಕೊಂಡು ಬಂದು ಹೇಳಿ ಇನ್ನೇನಾದ್ರು ಬಾಕಿ ಇದ್ರೆ.
ಸೋಮವಾರ.
ನಮಗೆ ಇವೆಲ್ಲ ಗೊತ್ತಿರ್ಲಿಲ್ಲ ಅಂತ ಕಾಣುತ್ತೆ ಇವೆಲ್ಲ, ಅದಕ್ಕೆ ತಾವು ಪಾಪ ಬಂದಿದ್ದೀರಿ. Otherwise you are a very fair advocate to the court. I know you have been practicing even before I became an advocate.
ಸೋಮವಾರ ಹಾಕಿ ಸರ್. ಹೌದು ಸರ್. ಸೋಮವಾರ ಹಾಕಿ ಸರ್.
All right, ಸೋಮವಾರ.
ಸೋಮವಾರ. ಇನ್ನು ಮೀನ್ ಟೈಮ್ ಏನಾಗಿದೆ ಸ್ವಾಮಿ?
ಇರ್ಷದ್, ಇದೆಲ್ಲ ಏನಾಗುತ್ತೆ ಗೊತ್ತಾ, ಹೊಟ್ಟೆ ಉರಿಯುವಂಥ ಕೇಸ್ ಇದೆಲ್ಲ.
ಹೌದು.
ಯಾರೋ ಒಬ್ನು ಸತ್ತೋಗ್ಬಿಟ್ಟಿದ್ದಾನೆ, ದುಡಿಯಕ್ ಬಂದಿದ್ದಾನೆ ಪಾಪ, ಕಳ್ತನ ಮಾಡಿಲ್ಲ, ದರೋಡೆ ಮಾಡ್ಲಿಲ್ಲ, ವೆಲ್ಡಿಂಗ್ ಕೆಲಸ ಮಾಡಕ್ ಬಂದಿದ್ದಾನೆ, ಅಲ್ಲಿ ಹತ್ತಿದ್ದಾನೆ, ಹೇಳ್ತಾ ಇದ್ದಾನೆ ಬೇಡ ಸಾರ್ ಹಿಂಗೆಲ್ಲ ಇದೆ ಅಂತ, ಪರವಾಗಿಲ್ಲ ಏನಾಗಲ್ಲ ಮಾಡು ಅಂತ ಹತ್ತಿಸ್ಬಿಟ್ಟಿದ್ದಾರೆ. ಅವನ್ ಸಾವಲ್ಲಿ ಕಾಯ್ಕೊಂಡಿತ್ತು.
ಅಷ್ಟೇ ಸ್ವಾಮಿ. ಈಗ
ತಾಯಿಗೆ ಹೊಟ್ಟೆ ಉರಿಯುತ್ತೆ, ಮದ್ವೆ ಆಗಿದ್ರೆ ಹೆಂಡ್ತಿಗೆ ಪಾಪ ವಿಧವೆ ಆಗ್ಬಿಡ್ತಾಳೆ, ಮಕ್ಕಳು ಅನಾಥರಾಗ್ಬಿಡ್ತಾರೆ. ನಾಲ್ಕಾಣಿ ದುಡಿಯೋದಕ್ಕೆ ನ್ಯಾಯವಾಗಿ ಬಂದ್ರೆ ಪ್ರಿಕಾಷನ್ ತಗೋಬೇಕಲ್ಲ.
ತಗೊಳ್ಳಬೇಕು ಖಂಡಿತವಾಗಿ.
ಏನಿಲ್ಲ, ಹಂಗೆ ಹತ್ತಿಸ್ಬಿಟ್ಟಿದ್ದಾರೆ. ಅದ್ರಲ್ಲಿ ಹಾಸ್ಟೆಲ್ ಏನ್ ಬಂತು, ಅಯೋಗ್ಯ ಅವನು. ಅವನು ಅಲ್ಲಿ ನಾನೇ ಟ್ರಯಲ್ ಮ್ಯಾಜಿಸ್ಟ್ರೇಟ್ ಆಗಿದ್ರೆ ಕೇಳ್ತಾ ಇದ್ದೆ, ನಿಮ್ಮ ಅಣ್ಣ ಸತ್ತೋಗಿದ್ರೆ ಹಿಂಗೆ ಹೇಳ್ತೀಯ ಅಂತ. ಅವನಾಗ ಇಲ್ಲ ಸ್ವಾಮಿ ಎಲ್ಲ ನಡೆದಿದ್ದು ಹಿಂಗೆ ಅಂತ ಹೇಳ್ತಾನ ಅವನು. ಅವ್ನು ಟ್ರಯಲ್ ಮ್ಯಾಜಿಸ್ಟ್ರೇಟ್ಗೆ ಏನಾಗಬೇಕು, ಫ್ಯಾನ್ ನೋಡ್ತಾ ಕೂತಿದ್ದ. ಏನ್ರಿ ಹಾಸ್ಟೆಲ್ ಸ್ವಾಮಿ, ಹ್ಞೂ ಮಾಡ್ರಿ. ಇವನೇನ್ರಿ, ಇವನು ಹಾಸ್ಟೆಲ್ ಸ್ವಾಮಿ. ಅಲ್ಲಂತ ಚೆನ್ನಾಗಿ ಲಾರಿನೇ ಇದೆ ಒಡೆದೋಗಿರೋದು, ಅದಕ್ಕೆ ಸ್ಪಾಟ್ ಮಾಜರ್ ಸುಳ್ಳು ಅಂತ ಹೇಳ್ತಾನಲ್ಲ ಅವನು. ಆ APPನಾ ಅಲ್ಲ ಯಾ ನೋಡು, ನೀನ್ ಇಲ್ಲಿ ಕಾಣ್ತಾ ಇದೆಯಾ ನೋಡು, ಇವನೇ ತಾನೇ ನೀನು ಅಂತ ತೋರ್ಸಕ್ಕಾಗಲ್ವಾ? ಫೋಟೋ ತೋರಿಸಿ. ಮಾಡಲ್ಲ ಅವರು ಎಫರ್ಟು.
ಮಾಡಲ್ಲ, ಎಲ್ಲ ಹಾಸ್ಟೆಲ್ ಆಗ್ಬಿಟ್ಟಿದೆ.
ತಮಗ್ ಗೊತ್ತಿದೆ, ತಮಗ್ ಗೊತ್ತಿದೆ.
ಹೌದು.
ನಾನು ಹೇಳ್ತಾ ಇದ್ದೆ ಮೊನ್ನೆ ಮೊನ್ನೆ recently, even be short few days earlier to my elevation, we were conducting a murder trial.
38 stab injuries ಇದೆ ಬಾಡಿ ಮೇಲೆ. ನೇಕೆಡ್ ಮಾಡ್ಬಿಟ್ಟಿರ್ತಾರೆ ಅವನ್ನ, ಓಡೋಗ್ಬಾರ್ದು ಅಂತ. ಮೊದ್ಲೊಂದು ರೂಮಲ್ಲಿ ಹೋಗಿ ಹಾಕೊಂಡು ಹೊಡೆದು, ಆಮೇಲೆ ಒಂದು ನಿರ್ಜನದ ಪ್ರದೇಶಕ್ಕೆ ತೊಗೊಂಡೋಗಿ ಸುಮ್ನಳ್ಳಿ ಸೆಂಟರ್ ಇದರದು ಯಾವುದೋ ಬ್ರಿಡ್ಜ್ ಆದ್ಮೇಲಿಂದ ಒಂದು ಖಾಲಿ ಜಾಗಕ್ಕೆ ತೊಗೊಂಡೋಗಿ ರಿಂಗ್ ರೋಡಲ್ಲಿ ಅವನ್ನ ನೇಕೆಡ್ ಮಾಡಿಬಿಟ್ಟು ಚುಚ್ಚಿ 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 ಸಾಯಿಸಿದ್ದಾರೆ. 38 stab injury. ಅವನ ಜೊತೆಗೊದ್ದ ಅವನ ಬ್ರದರ್ ಇನ್ ಲಾ ಆಗ್ತಾನೆ, ಏನೋ ಆಗ್ತಾನೆ ಆ ಥರ. ಅವ್ನ ಬ್ರದರ್ ಇನ್ ಲಾ ಅವನಿಗೂ ನೇಕೆಡ್ ಮಾಡಿರ್ತಾರೆ. ಅವನ ಕಾಲ್ ಮೇಲೆ ಕಲ್ಲೆತ್ತಾಕ್ಬಿಡ್ತಾರೆ, ಇಷ್ಟು ದಪ್ಪದ್ದು, ಓಡೋಗ್ಬಾರ್ದು ಅವನು ಅಂತ. ಅವನ ಎದುರಿಗೆ ಚುಚ್ತಾರೆ ಅವನಿಗೆ. It was a case of some illicit relationship, ಕೋಪ ಇರುತ್ತೆ, ಅವೆಲ್ಲ ಮಾಡಿರ್ತಾರೆ. Not something new, so that you know what is happening in the shed.
Hmm. <laughs>
You understand that? See, these are all things that has happened. ಅಲ್ಲೇ ಬಾರಲ್ಲಿ ಕುಡಿಸಿರ್ತಾರೆ ಅವ್ನಿಗೆ ಅವತ್ತು ಕರ್ಕೊಂಡೋಗಿ. 8 ಗಂಟೆಗೆ ಮಂಜುನಾಥ ಬಾರ್ ಅಂತ ಕಾಮಾಕ್ಷಿ ಪಾಳ್ಯದಲ್ಲಿ ಕುಡಿಸ್ತಾರೆ. ಚೆನ್ನಾಗಿ ಕುಡಿಸಿ ಅವನಿಗೆ ಟೈಟ್ ಆದ್ಮೇಲೆ ಹೊರಗೆ ಕರ್ಕೊಂಬಂದು ಕಾರಲ್ಲಿ ಎತ್ಕೊಂಡೋಗಿ ಒಂದು ರೂಮಲ್ಲಿ ಹಾಕಿ ಕಾಮಾಕ್ಷಿ ಪಾಳ್ಯದಲ್ಲಿ ಚೆನ್ನಾಗಿ ಹೊಡೆದು ಅರ್ಜೀವ ಮಾಡಿ ಆಮೇಲೆ ಎತ್ಕೊಂಡೋಗಿ ಒಂದು ನಿರ್ಜನ ಪ್ರದೇಶದಲ್ಲಿ 38 stab injury, including on the private part. This was about 10 years earlier. So what will happen in 24 if it could happen in 2014? Same thing is followed. ಆಯ್ತು, ಅದ್ರಲ್ಲಿ ಹಿಂಗೆ ಆಗೋಯ್ತು. ಮಚ್ಚು ಗಿಚ್ಚು ಎಲ್ಲಾನು ಒಂದು ಚಿಕನ್ ಅಂಗಡಿ ಮೇಲ್ಗಡೆ ಸಜ್ಜದಲ್ಲಿ ಇಟ್ಟಿರ್ತಾನೆ. ಈಸಿ ನೋಡಿ, ಮಟನ್ ಅಂಗಡಿ ಚಿಕನ್ ಅಂಗಡಿ ಅಂದ್ರೆ ಅದಿರುತ್ತೆ ಅಲ್ಲೇನೆ, ಅದನ್ನ ಯಾರು ಏನು ವಿಶೇಷ ಅನ್ಕೊಳ್ಳಲ್ಲ. ಇವರು ಎಲ್ಲ ಮಾಡ್ಬಿಟ್ಟು ಬಂದು ಅಲ್ಲಿ ಇಟ್ಟಿರ್ತಾರೆ ಸಜ್ಜದ ಮೇಲೆ. ಫಾರ್ಚುನೇಟ್ಲಿ ಈ IO Kamakshi ಪಾಳ್ಯದವನು ಚೆನ್ನಾಗಿ ಮಾಡಿರ್ತಾನೆ ಅದರಲ್ಲಿ ಇನ್ವೆಸ್ಟಿಗೇಷನ್. 27 ರಿಕವರಿಗೆ ಹೋಗುವಾಗ ಎಂಟೈರ್ ಥಿಂಗ್ ವಿಡಿಯೋ ಮಾಡಿದ್ದಾನೆ. ಇವರು ಪೊಲೀಸ್ ಸ್ಟೇಷನ್ ಬಂದಿದ್ದು, ಅವ್ರನ್ನ ಏನಕ್ಕೆ ಕರ್ಸ್ಕೋತೀನಿ ಅಂತ ಹೇಳಿದ್ದು, ಅವ್ರು ಅದಕ್ಕೆ ಒಪ್ಕೊಂಡಿದ್ದು ಪಂಚರಾಗಿ, ಆರೋಪಿನೂ ಅದ್ರಲ್ಲಿ ಕಾಣಿಸೋದು, ಆಮೇಲೆ ಇವರೆಲ್ಲ ಜೀಪಲ್ಲಿ ಹತ್ತೋದು, ಅಲ್ಲೊಂದು ಅಂಗಡಿ ಕರ್ಕೊಂಡೋಗಿ ನಿಲ್ಸ್ಕೊಳ್ಳೋದು ಚಿಕನ್ ಅಂಗಡಿಗೆ, ಆ ಚಿಕನ್ ಅಂಗಡಿ ಸ್ವಲ್ಪ ದೂರದಲ್ಲಿ ಇದನ್ನ ನಿಲ್ಸ್ಕೊಳ್ಳೋದು ಜೀಪ್ನ, ಅಲ್ಲಿಂದ ಆರೋಪಿ ಎಲ್ಲಿ ನಿಲ್ಸಿದೆ ಕರ್ಕೊಂಡೋಗಪ್ಪ ಅಂತ ಹೇಳೋದು, ಅವನೇ ಲೀಡ್ ಮಾಡ್ತಾನೆ. ಅದೆಲ್ಲ ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿದ್ಮೇಲೆ ಎಲ್ಲಿ ಮುಚ್ಚಿಟ್ಟಿದ್ಯಾ ತೆಕ್ಕೊಡು ಅಂತ ಕೇಳ್ತಾನೆ. ಅವಾಗ ಇವನು ಅಲ್ಲೊಂದು ಸಣ್ಣ ಮೋಟ್ ಗೋಡೆ ಇರುತ್ತೆ, ಅದ್ರ ಮೇಲೆ ಹತ್ತಿ ಸಜ್ಜದಿಂದ ತೆಗಿತಾನೆ. ಅದು ವಿಡಿಯೋ ಇದೆ. ಇವರಿಬ್ಬರು ನೋಡ್ತಾರೆ, ನೋಡಪ್ಪ ಅಂತೆಲ್ಲ ತೋರಿಸಿರ್ತಾರೆ. ಇಲ್ಲಿ ಬಂದ್ರು ಇದೇ ಥರನೇ ಪಂಚ್ ವಿಟ್ನೆಸ್ಸು, ನಮ್ಗೇನು ಗೊತ್ತಿಲ್ಲ ಸ್ವಾಮಿ, ಸಾಯ ಪೊಲೀಸ್ನವ್ರು ಸೈನ್ ಹಾಕುಂದ್ರು ಹಾಕ್ಬಿಟ್ವಿ ಅಂತ. ನಾನು ಸ್ವಲ್ಪ ಕಾಷನ್ ಮಾಡಿದೆ. SV Bhat ಅಂತ ರಿಟೈರ್ ಆಗ್ಬಿಟ್ರು, PP, one of the finest PPs. So ಅದರೊಳಗಡೆ ಹೇಳಿದ್ರು, ತೋರಿಸು ಅಂತಂದೆ. ನಾನು ಹೇಳಿದೆ ಇನ್ನೊಂದ್ಸತಿ ಕೇಳಿ ಕರೆಕ್ಟಾಗಿ ಅಂತ. ನೋಡಪ್ಪ, ಸತ್ಯ ಹೇಳ್ತೀನಿ ಅಂತ ಓದ್ ತಗೊಂಡಿದ್ಯಾ, ಸತ್ಯ ಹೇಳಬೇಕು ಅಂತ ಅಷ್ಟೇ ಕಾಷನ್ ಮಾಡಿದ್ವಿ. ಇಲ್ಲ ಅಂತ ತಿರ್ಗಾ ಅಷ್ಟೇ ಇಲ್ಲ ಅದ ಓಪನ್ ಕೋರ್ಟಲ್ಲಿ ಅಕ್ಯೂಸ್ಡ್ಗೆ ಇವ್ರಿಗೆ ಎಲ್ಲರಿಗೂ ಕಾಣೋ ಹಾಗೆ ಇದ್ರಲ್ಲಿ ಪ್ಲೇ ಮಾಡಿ ತೋರಿಸಿದ್ವಿ. ನೋಡಪ್ಪ ಏನು ಹೇಳ್ತೀಯ ಅಂತ.
ತಪ್ಪಾಗೋಯ್ತು ಸರ್, ಹೊರಗಡೆ ಏನು ಹೇಳ್ಬೇಡ ಅಂದ್ರು, ಅದಕ್ಕೆ ಹಿಂಗೆ ಹೇಳಿದ್ದೀನಿ. ಒಪ್ಕೊಂಡ. ನಾನೇ ಅದ್ರಲ್ಲಿ ಕಾಣೋದು, ನಮ್ಮ ಎದುರಿಗೆ ಹಿಂಗೆ ಮಾಡಿದ್ರು, ಪೊಲೀಸವ್ರು ಹೇಳಿದ್ ಕರೆಕ್ಟು, ನಾ ಅಲ್ಲಿಗೆ ಹೋಗಿದ್ದೆ. ಅವತ್ತು ಓಡೋದವ್ನ ಅಕ್ಯೂಸ್ಟು, ನಾನು ಎಲಿವೇಶನ್ ಆಯ್ತು, ಇದುವರೆಗೂ ಸಿಕ್ಕಿಲ್ಲ ಅವನು. ಬೇಲ್ ಮೇಲೆ ಇದ್ದಿದ್ದು ಓಡೋಗಿದ್ದ ಅಕ್ಯೂಸ್ಟ್ ಅಬ್ಸ್ಕಾಂಡಿಂಗು ಇವತ್ತಿನವರೆಗೂ ಸಿಕ್ಕಿಲ್ಲ. ಸಿಗ್ತಾರಾ ಸರ್? ಇಷ್ಟು ನಮ್ಮ ಕೆಲಸ ಮಾಡಿಬಿಟ್ರೆ ನಾವು ಸೆಷನ್ ಜಡ್ಜು, ಮ್ಯಾಜಿಸ್ಟ್ರೇಟು 100ಕ್ಕೆ 80 ಕನ್ವಿಕ್ಷನ್ ಆಗುತ್ತೆ ಇವತ್ತು. ಯಾರಿಗೂ ಬೇಕಾಗಿಲ್ಲ. ಅಲ್ಲಿ ಶುರು ಮಾಡೋದೇನೆ ಬೆಳಗ್ಗೆ ಬಂದಿದ ತಕ್ಷಣ ಪಿಪಿ ಅವರೇ ಯಾವ್ಯಾವ್ದು ಹಾಸ್ಟೈಲ್ ಇದೆ ಅದು ತಗೊಳ್ಳಿ. ಇದಕ್ಕೆ ನೀವು ಸೆಷನ್ Judge ಆಗ್ಬೇಕಾ? ಏನ್ ಹೇಳ್ಬೇಕು? ಕಂಟೆಸ್ಟೆಡ್ ಮ್ಯಾಟರ್ಸ್ ಮೊದಲು ತಗೊಳ್ಳಿ, ಹಾಸ್ಟೈಲ್ ಆಗೋರು ಅವ್ರ ಕರ್ಮ ಅಂತ ಅನ್ಬೇಕು. ಇದು ಹಂಗಲ್ಲ. ಎಲ್ಲಿ ಯಾವುದು ಹಾಸ್ಟೈಲ್ ಆಗುತ್ತಾ? ಹಾಂ, ಅವ್ರನ್ನೆಲ್ಲ ಹಾಕಿ ಬಾಕ್ಸ್ಗೆ. ಇವತ್ತಿಲ್ಲಿ ಬೇಲ್ ರಿಜೆಕ್ಟ್ ಮಾಡಿದೀವಿ ಶೋಭಾ ಅಂತ, ಇವತ್ತು ನಾವಿದ್ರಲ್ಲ ಅವಾಗ, ಅದರಲ್ಲೂ ಹಂಗೆ CW 1 to 6 ಬರ್ತಾರೆ ಕೋರ್ಟ್ಗೆ, ಮರ್ಡರ್ ಟ್ರಯಲ್ಲು ಬಂದಿದ್ದಾರೆ ಕೋರ್ಟ್ಗೆ, ಹೊರಗಡೆ ಇರು ಅಂತ ಹೇಳ್ತಾನೆ PP. ಇವ್ರು ಹೊರಗಡೆ ಕಾಯ್ತಿರ್ತಾರೆ, ಅಕ್ಯೂಸ್ಡ್ ಕಸ್ಟಡಿ 3 ವರ್ಷದಿಂದ. ತಿರ್ಗಾ PP ಒಳಗೆ ಬಂದವರೆಲ್ಲ ಓಡೋಗ್ಬಿಟ್ಟಿದ್ದಾರೆ ಸ್ವಾಮಿ, ಇನ್ನೊಂದಿನ ಡೇಟ್ ಕೊಡಿ ಅಂತ. ಅವರು ಪ್ರಮೋಟಿ ಡಿಸ್ಟ್ರಿಕ್ಟ್ ಜಡ್ಜು ಮೇಡಮು, ಇವ್ರು ಹೇಳಿದ ಮಾತು ನಂಬ್ಕೊಂಡ್ರು, 29/7 ಅಂತ ಹಾಕ್ಬಿಟ್ರು. ಈಗಾಗಲೇ ಅದಾಯ್ತು. ಇಲ್ಲಿ ಕರೆಸ್ದೆ, PP change ನಾಳೆ ಬೆಳಗ್ಗೆಗೆ. ಪುಣ್ಯಕ್ಕೆ Judge ಚೇಂಜ್ ಆಗಿಲ್ಲ. ಅವ್ರು ಯಾರೋ ಬಂದರು, ಎಲ್ಲ ಕೇಳಿದ್ರು. ಹೇಳಿದ್ರೆ ಈಗಾಗಲೇ ಎಲ್ಲ ವಿಟ್ನೆಸ್ ಆಗಿದೆ, ಈಗೆಲ್ಲ ಹಾಸ್ಟೈಲ್ ಅಂತೆ. ನಾಳೆಗಿದೆ ಇನ್ನು ಮಿಕ್ಕಿದ್ದು, ಅದಕ್ಕೆ ನೆಕ್ಸ್ಟ್ ವೀಕಿಗೆ ಇಟ್ಟಿದ್ದೀವಿ. If this is the 302 trial, where is the end, sir? Please tell me. See, menace of hostile witness ಅನ್ನೋದಿದೆಯಲ್ಲ, ಇದು ಇದಾದ್ರೆ ನಾಳೆ ಯಾರಿಗೂ ಕಾನೂನಲ್ಲಿ ನ್ಯಾಯ ಸಿಗೋದಿಲ್ಲ. ಅದಕ್ಕೆ ಅವನು ಹೇಳ್ತಾನೆ, ನಮ್ಮ ಅಣ್ಣನ ಎತ್ತಾಕಿದ್ಯಾ ತಾನೆ, ಮುಂದಿನ ಯುಗಾದಿ ಹಬ್ಬದಲ್ಲಿ ನಿನ್ನ ತಮ್ಮನ್ನ ಎತ್ತಾಕ್ತೀನಿ. ಅವನು ಹೇಳ್ತಾನೆ, ಈ ಸರಿ ರಂಜಾನ್ಗೆ ನೀವು ನಮ್ಮ ಎತ್ತಾಕಿದ್ಯಾ, ಮುಂದಿನ ರಂಜಾನ್ ನೀನ್ ನೋಡ್ತೀಯ ನೋಡೋಣ, ನೀನು ನಿಮ್ಮಪ್ಪ ಇಬ್ರು ಹೋಗ್ಬಿಡ್ತೀರಾ ಅಂತ. Is this what we want? And it's happening in the society. ಹಿಂದೆ ಹೇಳ್ತಾ ಇದ್ರು, ಬಹಳ ಹಿಂದಕ್ಕೆ ಬೆಳಗಾಂನಲ್ಲಿ ಅಮಾವಾಸ್ಯೆ ದಿನ ಹೋಗ್ಬಿಟ್ಟು ದುರ್ಗಿಗುಡೆ ಪೂಜೆ ಮಾಡಿಬಿಟ್ಟು ಮುಹೂರ್ತ ಇಟ್ಬಿಟ್ಟು ಬಂದು ಕೊಂದ್ಬಿಟ್ಟು ಬಂದ್ಬಿಡೋರಂತೆ, ಆಂಟಿಸಿಪೇಟರಿ ಬೇಲ್ಗೆ ರೆಡಿ ಮಾಡ್ಕೊಳ್ಳಿ ಅಂತ. Where are we? Are we to live in that country or the rule of law should be there?
ಇಲ್ಲ ಸ್ವಾಮಿ.
ಅದಕ್ಕೋಸ್ಕರನೇನೆ ಕೋರ್ಟ್ ಟೈಟ್ ಆಗಬೇಕು. See, it is not the severity of the punishment that deters the crime, it is the certainty of the punishment. ನಾನು ಹಿಂಗೆ ಮಾಡಿದ್ದೀನಿ ಅಂದ್ರೆ ಜೈಲ್ಗೆ ಹೋಗ್ತೀನಿ ಅಂತಾಗ್ಲಿ ಯಾವನ್ ಬರ್ತಾನೆ ನೋಡೋಣ.
ಇಲ್ಲ, ಯಾರು ಮಾಡಲ್ಲ.
ಇವಾಗ ಹಂಗಲ್ಲ, ಮ್ಯಾನೇಜ್ ಮಾಡ್ಬೋದು, ಅವ್ರನ್ನ ಎಂಗೇಜ್ ಮಾಡು, ಇವ್ರನ್ನ ಎಂಗೇಜ್ ಮಾಡು.
ಇದು ಹೇಳ್ತಾರೆ ಜನ, ಹೇಳ್ತಾರೆ, ಬಸ್ಸಲ್ಲಿ ಹೇಳ್ತಾರೆ, ಟ್ರೈನಲ್ಲಿ ಹೇಳ್ತಾರೆ, ಅಯ್ಯೋ ಕೋರ್ಟ್ ತಾನೆ, ಇವ್ರನ್ನ ಎಂಗೇಜ್ ಮಾಡಿದ್ರೆ ಮುಗೀತು ಅಂತ. So what is it that we are sending the message, sir? So this, if X appears or Y appears, is it a cake walk? We should show to the society, no, exceptional cases ಅಲ್ಲಿ ಒಂದರಲ್ಲಿ ಇಂದ್ರಲ್ಲಿ ಆಗ್ಬೋದು, ಇಂಥದ್ದೆಲ್ಲ ನಡೆಯೋದಿಲ್ಲ ಅಂತ. ಅದಕ್ಕೆ ಓದ್ಕೊಂಡು ಬರಲಿ. ಕನ್ಸೆಷನ್ ಕೊಡೋದಿದೆ ನಮ್ಮ ಕೈಯಲ್ಲಿ, ಮರ್ಸಿ ತೋರ್ಸೋದಿದೆ ನಮ್ಮ ಕೈಯಲ್ಲಿ, ಅದೆಲ್ಲ ಮಾಡೋಣ. ಸತ್ತವನ್ಗೊಂದು ನ್ಯಾಯ ಬೇಡವಾ? ಅವನ ಮನೆಗೊಂದು ಊಟ ಆಗ್ಬೇಡವಾ? ಅವನ ಹೆಂಡತಿ ಮಕ್ಳಿಗೊಂದು ದಾರಿ ಆಗ್ಬೇಡವಾ? 2,000 ರೂಪಾಯಿ ಫೈನ್ ಹಾಕ್ಬಿಟ್ಟು ಏನು ಕಾಂಪೆನ್ಸೇಷನ್ ಕೊಡ್ತೀರೋರ್ಗೆ? ಪಾಪ ಬೆಂದೋಗ್ಬಿಟ್ಟು ಸತ್ತೋಗ್ಬಿಟ್ನಲ್ಲ ಅವನು. ಸಾಯಕ್ ಮುಂಚೆ ಎಷ್ಟು ಮೈ ಮೇಲೆ ತೊಂದರೆ ಆಗಿರ್ಬೇಕು ಅವನಿಗೆ. ಅಲ್ಲ, ನೋಡ್ಕೊಂಡು ಬನ್ನಿ ಅಮ್ಮ. Don't brief here, court knows.
ಇಲ್ಲ, Brief ಇಲ್ಲ. ಸದ್ಯಕ್ಕೆ ಏನಾಗ್ಬಿಟ್ಟಿದ್ದಾನೆ ಅಕ್ಯೂಸ್ಡು ಪ್ಯಾರಾಲಿಸಿಸ್, ಇದು ಡಯಾಲಿಸಿಸ್ ಪೇಷಂಟ್ ಆಗಿದೆ.
ಆಯ್ತು, ಅದು ಕನ್ಸಿಡರ್ ಮಾಡೋಣ.
ನಡೆಯೋಕ್ಕೂ ಆಗ್ತಾ ಇಲ್ಲ. ನಡೆಯೋಕ್ ಆಗ್ತಾ ಇಲ್ಲ, ಆ ತರ ಇದೆ. I will keep him present.
Irshad ಅವರೇ, ಒಂದ್ ಮಾತು ಹೇಳ್ತೀನಿ ಕೇಳಿ. ಕಲಿಯುಗದಲ್ಲಿ ಕೈ ಮೇಲ್ ಫಲ ಅಂತ. Karma theory will not allow anybody.
ಆಗಿದೆ, ನಡೆಯೋಕ್ ಆಗ್ತಾ ಇಲ್ಲ.
ಆಗುತ್ತೆ, ಮಾಡಬಾರದು ಮಾಡಿದ್ರೆ ಆಗ್ಬಾರದು ಆಗುತ್ತೆ.
Is on dialysis now.
See, what you inhale is what you exhale, what you eat is the what is the outcome. So what is is equal to input is equal to what is output.
ಸದ್ಯಕ್ಕೆ ಆ ತರನೇ
ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು,
ನೋಡಕ್ ಆಗ್ತಾ ಇಲ್ಲ, ನಡೆಯಕ್ ಆಗ್ತಾ ಇಲ್ಲ.
ಒಳ್ಳೆ ವಿಚಾರ ಮನ್ಸಿಗೆ ಹಾಕೋಬೇಕು.
ಡಯಾಲಿಸಿಸ್.
ನನಗೆ ತುಂಬಾ ಜನ ಕೇಳ್ತಾರೆ, ಏನ್ ಸರ್ ನೀವೆಲ್ಲ ಇಷ್ಟೆಲ್ಲ ಹೇಳ್ತೀರಿ ಕರೆಕ್ಟು, ತುಂಬಾ ತುಂಬಾ ಪಾಪ ಮಾಡಿದವರು ತುಂಬಾ ಚೆನ್ನಾಗಿದ್ದಾರೆ, ಅವ್ರ ಹತ್ರ ಲಕ್ಷಾಂತರ ಕೋಟ್ಯಾಂತರ ದುಡ್ಡಿದೆ, ಎಣ್ಸಕ್ಕಾಗಲ್ಲ, ಮಿಷಿನ್ನೇ ಸುಸ್ತಾಗ್ಬಿಡುತ್ತೆ. ಅಲ್ಲಿ ಮೊನ್ನೆ ಅವ್ರ ಸಿಕ್ಕಾಕೊಂಡ್ನಲ್ಲ, ಇವತ್ತು ಇಡಿ ಮಾಡ್ತಾ ಇದಾರಲ್ಲ, ಅವ್ರ ಮನೆಯಲ್ಲಿ ಮಿಷಿನ್ನು ಹಾಕಿದ್ರಂತೆ ಎಣ್ಸಕ್ಕೆ, ಮಿಷಿನ್ ಹೀಟ್ ಆಗ್ಬಿಟ್ಟು ನಿಂತೋಯ್ತಂತೆ, ಎಣ್ಸಕ್ಕಾಗಲ್ಲ ಅಂತ. ಮೊನ್ನೆ ಅಲ್ಲೆಲ್ಲೋ ನೋಡಿದೆ, ರೋಬೋಟು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತು ಅಂತ.
<laughs>
ಇಷ್ಟೆಲ್ಲ ನೀವು ಮಾಡಿಬಿಟ್ರೆ ಅವರೆಲ್ಲ ಕೇಳ್ತಾರೆ ನನಗೆ, ಇವರೆಲ್ಲ ಚೆನ್ನಾಗೇ ಇದ್ದಾರಲ್ಲ ಸರ್, ಏನಾಗಿದೆ ಅಂತ. ನಾನು ಹೇಳ್ದೆ, ನೋಡಪ್ಪ, ಈಗ ಒಂದು ಸಣ್ಣ ನರ್ಸಿಂಗ್ ಹೋಮ್ ತೆಗೆದ್ರೆ, ಸಣ್ಣದು, ಹಿಂದೆ ಎಲ್ಲ ಏನು ಇರ್ತಿರ್ಲಿಲ್ಲ, ಬರೇ ಕ್ಲಿನಿಕ್ ಅಂತ ಆಯ್ತು, ಒಂದು ಸಣ್ಣ ನರ್ಸಿಂಗ್ ಹೋಮ್ ತೆಗಿತಾರೆ, ಹಿಂದ್ಗಡೆ ಹೋದ್ರೆ ಬೆಡ್ರೂಮು, ಮೇಲ್ಗಡೆ ಹೋದ್ರೆ ಆಪರೇಷನ್ ಥಿಯೇಟರ್, ಸೆಕೆಂಡ್ ಫ್ಲೋರ್ಗೆ ಹೋದ್ರೆ ICU. ಅದೇ ಮನೆ ಡಾಕ್ಟ್ರು, ನರ್ಸಿಂಗ್ ಹೋಮ್ ಎಲ್ಲಾನು ಅದೇನೇನೆ. ಅಷ್ಟು ಸಣ್ಣ ನರ್ಸಿಂಗ್ ಹೋಮ್ಗೆ ಹೋದ್ರು ICU ಅಂತ ಇಟ್ಟಿದ್ದಾರೆ. ಅದ್ರ ಅರ್ಥ ಏನು ಅಂದ್ರೆ, ಭಗವಂತ ಹೇಳ್ತಾನೆ, ಮಾಡೋದೆಲ್ಲ ಮಾಡ್ತಾ ಇದೆಯಾ, I will see you there ಅಂತ, I C you ಅಂತ. ಸತ್ತೋಗಿರೋ ಹೆಣಕ್ಕೆ 25 ಲಕ್ಷ ರೂಪಾಯಿ ಇಂಜೆಕ್ಷನ್ ಕೊಟ್ಬಿಟ್ಟು ಎಳೆದು ಬಿಡ್ತಾರೆ ದುಡ್ಡು.
ಹೌದು ಹೌದು.
ಏನ್ ಮಾಡ್ತೀರಿ ನೀವು? ಅವ್ನು ಹೇಳ್ತಾನೆ I C you ಅಂತ, ಎಲ್ಲ ಬಂದಿದೆಯಲ್ಲ ಸಂಪಾದನೆ, ಅಲ್ಲಿ ಕೊಡು ಅಂತ.
All right. ನಾವ್ ಯಾಕೆ ಅದನ್ನ ಮಾತಾ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಬೇಡ. They have done something, whatever that is permissible, you place those records also.
ಹಾಕ್ತೀನಿ.
Will consider.
I will keep him present. ನಡೆಯಕ್ಕಾಗ್ತಲ್ಲ, ಡಯಾಲಿಸ್ ಆಗಿದೆ.
All right, ನೋಡೋಣ.
ಆಗ್ಲಿ.